ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ, ಜನಸಾಮಾನ್ಯರಿಗೆ ಒಂದಲ್ಲ ಒಂದು ರೀತಿಯ ತೊಂದರೆಯನ್ನ, ಹಿಂಸೆಯನ್ನ ಕೊಡುವಂತ ಸರ್ಕಾರ ಸಿದ್ದರಾಮಯ್ಯವರ ಸರ್ಕಾರ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಿಂದ 6 ಜನ ಆತ್ಮಹತ್ಯೆಯನ್ನ ಮಾಡಿಕೊಳ್ಳುವಂತ ಸ್ಥಿತಿಗೆ ಈ ಸರ್ಕಾರ ತಂದು ನಿಂತಿದೆ. ಅದು ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು, ಗುತ್ತಿಗೆದಾರರು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಇವರು ಕೊಟ್ಟಿರುವಂಥ ಭಾಗ್ಯಗಳಲ್ಲಿ ಹೊಸ ಭಾಗ್ಯವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿದೆ. ಅದು ಉಚಿತ ಆತ್ಮಹತ್ಯೆ ಭಾಗ್ಯ. ಇವರ ಆಡಳಿತದಲ್ಲಿ ಜನಸಾಮಾನ್ಯರಿಗೆ ಸರಿಯಾದ ರೀತಿಯ ಆಡಳಿತವನ್ನ ಯಾವ ಬದ್ಧತೆಯಿಂದ ಇವರು ಚುನಾವಣೆಯಲ್ಲಿ ಪ್ರಣಾಳಿಕೆಯನ್ನು ಕೊಟ್ಟರೋ ಆ ಬದ್ಧತೆಯನ್ನ ಜಾರಿಗೊಳಿಸದೇ ಇರುವಂತಹ ಕಾಂಗ್ರೆಸ್ಸಿನ ಸರ್ಕಾರ ಇವತ್ತು ದುರಾಡಳಿತವನ್ನ, ರೌಡಿಸಂ ಮಾಡುವಂತಹ ಸರ್ಕಾರವನ್ನ ನಡೆಸ್ತಾ ಇದೆ. ಇತ್ತೀಚೆಗೆ ನಡೆದಿರುವಂತಹ ಬೀದರಿನ
KALBURGI.
Sachin Panchal ಅಂತಕ್ಕಂತಹ ಒಬ್ಬ ಗುತ್ತಿಗೆದಾರರನ್ನ ಏನೋ ಆತ್ಮಹತ್ಯೆ ಮಾಡಿಕೊಂಡ್ರೋ, ಈ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಸ್ಪಷ್ಟವಾಗಿ 7 ಪುಟಗಳ ಆತ್ಮಹತ್ಯೆ ಪತ್ರವನ್ನ, ಡೆತ್ ನೋಟ್ ಅನ್ನ ಅವರು ಬರೆದಿಟ್ಟಿದ್ದಾರೆ. ಈ ಡೆತ್ ನೋಟಲ್ಲಿ ಅವರು ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ನಾನು ಕಾಂಟ್ರಾಕ್ಟ್ ಕೆಲಸ ಮಾಡೋದಕ್ಕೆ ನಿಮಗೆ ಬೇರೆ ಬೇರೆ ಟೆಂಡರ್ಗಳಲ್ಲಿ ನಾನು ಕೊಡಿಸ್ತೀನಿ, ಅದರ ಮೂಲಕ ಶ್ರೀಯುತ ಮಲ್ಲಿಕಾರ್ಜುನ ಪ್ರಿಯಾಂಕ್ ಖರ್ಗೆ ಅವರ ಮುಖಾಂತರವಾಗಿ ನಾನು ನಿಮಗೆಲ್ಲ ಕೆಲಸವನ್ನ ಕೊಡಿಸ್ತೇನೆ, ನೀವು ಇಷ್ಟು ಕಮಿಷನ್ ಕೊಡಬೇಕು, ಅಷ್ಟು ಕಮಿಷನ್ ಕೊಡಬೇಕು ಅನ್ನುವಂತಹ ಎಲ್ಲ ಮಾತುಕತೆಗಳಾಗಿರುವಂಥದ್ದು, ವ್ಯವಹಾರಗಳಾಗಿರುವಂಥದ್ದು ಸ್ಪಷ್ಟವಾಗಿ ಅವರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅವರ ಹೆಂಡತಿ ಅಕೌಂಟಿಗೆ ಎಷ್ಟು ದುಡ್ಡು ಹಾಕಿದ್ದೀವಿ, ಪ್ರಿಯಾಂಕ್ ಖರ್ಗೆ ಅವರ ಮನೆಗೆ ಎಷ್ಟು ಬಾರಿ ನಾವು ಮಾತುಕತೆಯನ್ನ ಮಾಡೋದಕ್ಕೆ ನನ್ನನ್ನು ಅವರು ಕರ್ಕೊಂಡು ಹೋಗಿದ್ರು, ಈ ಎಲ್ಲ ಸ್ಪಷ್ಟವಾಗಿರ್ತಕ್ಕಂಥ ವಿವರಗಳನ್ನ ಈ ಡೆತ್ ನೋಟ್ನಲ್ಲಿ ಬರೆದಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು, ಸಿದ್ದರಾಮಯ್ಯನವರು, DK Shivakumar ಅವರು ನಿನ್ನೆಯಿಂದ ಹೊಸ ಒಂದು ಹೇಳಿಕೆಯನ್ನ ಕೊಡೋದಕ್ಕೆ ಶುರು ಮಾಡಿದ್ದಾರೆ.
ಪಂಚಾಳ್ ಅವರು ಬರೆದಿರ್ತಕ್ಕಂಥ ಆ ಡೆತ್ ನೋಟ್ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರೇ ಇಲ್ಲ, ಸಾರಿ, ಪ್ರಿಯಾಂಕ್ ಖರ್ಗೆ ಅವರ ಹೆಸರೇ ಇಲ್ಲ ಅನ್ನುವಂತಹ ಮಾತನ್ನ ನಿನ್ನೆಯಿಂದ ಅವರು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಹೆಸರೆಲ್ಲಿದೆ ತೋರಿಸಿ ಅನ್ನುವಂತಹ ಶಬ್ದವನ್ನ ನಿನ್ನೆ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಿನ್ನೆ ನಾವು ರಾಜ್ಯ ಕಾರ್ಯಾಲಯದಲ್ಲಿ ಒಂದು ಈ ಡೆತ್ ನೋಟಿನ ಪ್ರತಿಯನ್ನ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಈ ಪ್ರತಿಯನ್ನ ನಿನ್ನೆ ಪೋಸ್ಟಿನ ಮುಖಾಂತರವಾಗಿ ನಾವು ಅದನ್ನು ಕಳಿಸಿಕೊಟ್ಟಿದ್ದೇವೆ. ಒಂದೊಂದು ಅಕ್ಷರವೂ ಇದರಲ್ಲಿದೆ. ಪ್ರಿಯಾಂಕ್ ಖರ್ಗೆ ಅವರು ನನಗೆ ಕೆಲಸವನ್ನು ಮಾಡಿಸಿಕೊಡ್ತಾರೆ, ದುಡ್ಡು ಕೊಡಬೇಕು ಅನ್ನುವಂಥ ಎಲ್ಲ ಅಂಕಿ ಅಂಶಗಳನ್ನು ಈ ಡೆತ್ ನೋಟ್ನಲ್ಲಿ ಬರೆದಿದ್ದಾರೆ. ಅಂದರೆ ಪ್ರಿಯಾಂಕ್ ಖರ್ಗೆ ಅವರು ಈ ಕೇಸ್ನಿಂದ ಹೊರಗೆ ಬರೋದಕ್ಕೆ ಏನು ಬೇಕೋ ಅವೆಲ್ಲ ಹರಸಾಹಸವನ್ನ ಮಾಡ್ತಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಬೇರೆ ಬೇರೆಯವರು ಅವರ ಸರ್ಕಾರದ ವಿರುದ್ಧ ಮಾತಾಡಿದರೆ, ಒಂದೇ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸರ್ಕಾರದ ವಿರುದ್ಧ ಯಾರಾದರೂ ಮಾತನಾಡಿದರೆ ರಾತ್ರೋರಾತ್ರಿ ಬಂಧನ ಮಾಡುವಂತ ಸರ್ಕಾರ ಇದು ಮಾಡಿದೆ. ನೂರಾರು ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರನ್ನ ಇವರು ಅರೆಸ್ಟ್ ಮಾಡಿದ್ದಾರೆ, ಎಫ್ಐಆರ್ ಹಾಕಿದ್ದಾರೆ. ಬೆಳಗಾವಿ ಸುವರ್ಣ ಸೌಧದಲ್ಲಿ ನಡೆದಿರ್ತಕ್ಕಂತಹ ಒಂದು ಸಣ್ಣ ಘಟನೆಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರು ರವಿಕುಮಾರ್ ಅವ್ರನ್ನ ರಾತ್ರೋರಾತ್ರಿ ಅವ್ರನ್ನ ಅರೆಸ್ಟ್ ಮಾಡಿ ಇಡೀ ರಾತ್ರಿ ಎಲ್ಲ ಸುತ್ತಾಡಿಸುವಂತ ಕೆಲಸವನ್ನ ಮಾಡಿದ್ರು. ಸಿ.ಟಿ. ರವಿ ಅವ್ರನ್ನ ಸುತ್ತಾಡಿಸುವಂತ ಕೆಲಸ ಮಾಡಿದ್ರು. ಹೀಗೆ ಕಾಂಗ್ರೆಸ್ ಸರ್ಕಾರ ತಮ್ಮ ಬುಡಕ್ಕೆ ತೊಂದರೆ ಬಂದಿದೆ ಅಂತಂದಾಗ ಎಲ್ಲ ರೀತಿಯ ಕಾನೂನುಗಳನ್ನು ಹುಡುಕುತ್ತೆ. ಬಿಜೆಪಿಯವರು ಸಣ್ಣ ತಪ್ಪು ಮಾಡಿದರೂ ಕೂಡ ಅದನ್ನ ದೊಡ್ಡದಾಗಿ ಮಾಡುವಂತ ಕೆಲಸ ಮಾಡುತ್ತೆ. ಇದೇ ಪ್ರಕರಣ ಹಿಂದೆ ಈಶ್ವರಪ್ಪನವರು ಮಂತ್ರಿ ಆಗಿರುವಂತಹ ಸಂದರ್ಭದಲ್ಲಿ ಬೆಳಗಾವಿಯ ಪಾಟೀಲ್ ಅನ್ನುವಂಥವ್ರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ರು. ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟರು. ಇದೇ ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ಸಿನ ಇವರೆಲ್ಲರೂ ಹೇಳಿದರು ರಾಜೀನಾಮೆ ಕೊಡಬೇಕು ಕೊಡಬೇಕು ಅಂತ ಒತ್ತಾಯ ಮಾಡಿದ್ರು. ಸಿದ್ದರಾಮಯ್ಯನವರು ಒತ್ತಾಯ ಮಾಡಿದರು, ಡಿ.ಕೆ. ಶಿವಕುಮಾರ್ ಅವರು ಒತ್ತಾಯ ಮಾಡಿದರು. ಅವತ್ತು ಈಶ್ವರಪ್ಪನವರ ರಾಜೀನಾಮೆಯನ್ನು ಕೊಡಿಸಿದ್ರಿ. ಇದೇ ಕಾಂಟ್ರಾಕ್ಟರ್ ಬರೆದಿರುವಂತ ಡೆತ್ ನೋಟಿನ ಆಧಾರದ ಮೇಲೆ ಅವತ್ತು ಅವರಿಗೆ ರಾಜೀನಾಮೆಯನ್ನು ಕೊಡಿಸಿದ್ರಿ. ಇದೇ ಪ್ರಕರಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖ ಆಗಿದ್ರು ಕೂಡ ಇವತ್ತಿನವರೆಗೂ ಆ ಕೇಸ್ನಲ್ಲಿ ಇದ್ದಂತ ಒಬ್ಬರ ಮೇಲೆ ಇನ್ನೂ ಕೇಸ್ ಹಾಕಿಲ್ಲ, ಇವರು ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಇನ್ನು ರಾಜಾರೋಷವಾಗಿ ಹೊರಗಡೆ ಓಡಾಡುವಂತಹ ಆ ಎಲ್ಲ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೇವೆ. ದೌರ್ಭಾಗ್ಯ ಏನು ಅಂತಂದ್ರೆ, ಇವತ್ತು ರಾಜಕಾರಣದಲ್ಲಿ KALBURGI ಈ ಭಾಗದಲ್ಲಿ ತಮ್ಮದೇ ಆದಂತಹ ಕೋಟೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ದೀವಿ ನಾವು. ಈ ಕೋಟೆಯಲ್ಲಿ ಬೇರೆಯವರು ಯಾರೂ ಬೆಳಿಬಾರ್ದು ಅನ್ನುವಂತಹ ದುರುದ್ದೇಶವನ್ನ ಇಟ್ಕೊಂಡು ಯಾವರ ಹಿಂಬಾಲಕರಾಗಿದ್ದಾರೋ ಆ ಹಿಂಬಾಲಕರ ಮುಖಾಂತರವಾಗಿ ನಮ್ಮ ಪಕ್ಷದ
ಮಾನ್ಯ BY ವಿಜೇಂದ್ರಣ್ಣವರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಮತ್ತು ಮೇಲ್ಮನೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿಯವರು ಮತ್ತು ಅವ್ರ ಜೊತೆಯಲ್ಲಿ ನಮ್ಮ ರವಿಕುಮಾರ್ ಅವರಾಗಿರ್ಬೋದು, ರಾಜು ಕುಡಚಿ ಆಗಿರ್ಬೋದು, CT ರವಿಯವರಾಗಿರ್ಬೋದು, ನಮ್ಮ ರಾಜ್ಯದ ಎಲ್ಲ ನಾಯಕರು ಇವತ್ತು ನಾಳೆ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ಮತ್ತು ಈ ಸರ್ಕಾರದ ನಡೆ, ಈ ಮಂತ್ರಿಗಳ ನಡೆಯ ವಿರುದ್ಧ ಹೋರಾಟ ಮಾಡಲಿಕ್ಕೆ ಇವತ್ತು ನಮ್ಮ KALBURGI ಜಿಲ್ಲೆಗೆ ಬರ್ತಾ ಇದ್ದಾರೆ. ಮುಂಜಾನೆ ಜಗತ್ ಸರ್ಕಲ್ನಿಂದ ಅಂಬೇಡ್ಕರ್ ಅವರಿಗೆ ಮತ್ತು ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ನಮ್ಮ ಪ್ರತಿಭಟನೆ ಪ್ರಾರಂಭ ಆಗ್ತದೆ. ಆ ಪ್ರತಿಭಟನೆ ಜಗತ್ ಸರ್ಕಲ್ನಿಂದ ಪ್ರಾರಂಭ ಆಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕುವಂಥ ಒಂದು ಪ್ರತಿಭಟನೆ ನಾಳೆ ನಡೆಯಲಿದೆ. ಮುಂಜಾನೆ 9 ಗಂಟೆಗೆ ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಒಂದು ಕಡೆ ಜಮಾಯಿಸಿ ಮತ್ತು ನಮ್ಮ 8 ಮಂಡಲಗಳಿಂದ ಮತ್ತು ನಗರದ 2 ಕ್ಷೇತ್ರಗಳಿಂದ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಇವತ್ತು ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ನಾನೆಲ್ಲರೂ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಭಾರತೀಯ ಜನತಾ ಪಕ್ಷದ ನಮ್ಮೆಲ್ಲ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಮತ್ತು ಈ ಒಂದು ನಡೆದಂಥ ಒಂದು ದುರ್ಘಟನೆಯ ಈ ಅನ್ಯಾಯದ ವಿರುದ್ಧ ಎಲ್ಲ ನಾವು ನಮ್ಮ KALBURGI ಜಿಲ್ಲೆಯ ಜನತೆ ನಮಗೆ ಸಹಕಾರ ನೀಡಬೇಕು ಮತ್ತು ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಈ ಒಂದು ಹೋರಾಟ ಯಶಸ್ವಿಗೊಳಿಸಬೇಕಾಗಿ ನಾನು ಮಾಧ್ಯಮದ ಮೂಲಕ ಇವತ್ತು ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.